ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ವಿಜಯವಾಡ ದುರ್ಗಮ್ಮ ಕನಕದುರ್ಗಮ್ಮ ಟೆಂಪಲ್. ಬನ್ನಿ ಫ್ರೆಂಡ್ಸ್, ನೋಡೋಣ. ಇದೇ ಸ್ನೇಹಿತರೆ Vijayawada A P S R T C bus stand. ಇಲ್ಲಿಂದ ರೈಟ್ ಸೈಡ್ ಹೋದರೆ ನಮಗೆ Kanaka Durga Temple ಬರುತ್ತೆ. ರೈಟ್ ಸೈಡ್ ಅಂದರೆ ವಿಜಯವಾಡ ಟು ಹೈದರಾಬಾದ್ ಹೈವೇ ಬರುತ್ತೆ. ಹೈವೇ ರೋಡ್ ಪಕ್ಕದಲ್ಲೇ ನಮ್ಮ ವಿಜಯವಾಡ ಕನಕದುರ್ಗಮ್ಮ ಬೆಟ್ಟ ಇರೋದು. ಮತ್ತು ಇದು ಬಂದುಬಿಟ್ಟು ಅದೇ ರೋಡ್, ಆ ರೋಡಲ್ಲೇ ಹಿಂಗೆ ಹೋಗಿ ನೋಡಿ ದೇವಸ್ಥಾನ ಯಾವ ಥರ ಕಾಣಿಸ್ತಾ ಇದೆ, ಎಷ್ಟು ಚಂದವಾಗಿದೆ. ಅತ್ಯಂತ ಪ್ರಸಿದ್ಧಿ ಮತ್ತು ಶಕ್ತಿಶಾಲಿ ಶಕ್ತಿಪೀಠಗಳಲ್ಲಿ ಒಂದು ಇದು. ಇಂದ್ರಕೀಲಾದ್ರಿ ಬೆಟ್ಟದ ಮೇಲೆ ಪವಿತ್ರ ಕೃಷ್ಣಾ ನದಿಯ ತೀರದಲ್ಲಿ ಸ್ಥಿತವಾಗಿದೆ. ಕನಕದುರ್ಗಾ ದೇವಿ ದುರ್ಗಾಮಾತೆಯ ಅವತಾರ. ಅವಳು ಮಹಿಷಾಸುರನನ್ನು ಸಂಹರಿಸಿದ ಶಕ್ತಿ ಸ್ವರೂಪಿಣಿ ಎಂದು ನಂಬಲಾಗಿದೆ. ದುಷ್ಟಶಕ್ತಿಗಳ ನಾಶ, ಧೈರ್ಯ, ರಕ್ಷಣೆ ಹಾಗೂ ಸಮೃದ್ಧಿಗೆ ಈ ದೇವಿಯ ಆರಾಧನೆ ಬಹಳ ಪ್ರಸಿದ್ಧಿ. ಪುರಾಣ ಪ್ರಕಾರ ಅರ್ಜುನನು ಇಂದ್ರಕೀಲಾದ್ರಿಯಲ್ಲಿ ತಪಸ್ಸು ಮಾಡಿ ಶಿವನ ಆಶೀರ್ವಾದ ಪಡೆದನು. ಇದು ಕೇಶ ಮಂಡನೆ ಫ್ರೆಂಡ್ಸ್. ಇಲ್ಲಿ ನಾವು ಕೇಶ ಮಂಡನೆ ಮಾಡಿಕೊಂಡು ಅಲ್ಲೇ ಮುಂದುಗಡೆ ರೈಟ್ ಸೈಡಲ್ಲಿ ನದಿ ಇದೆ, ಕೃಷ್ಣಾ ನದಿ. ಹಾಗೂ ಅಲ್ಲಿ ಅಲ್ಲಿ ಸ್ನಾನ ಮಾಡಿಕೊಂಡು ನೋಡಿ, ಇಲ್ಲಿ ಸ್ನಾನ ಮಾಡ್ಕೊಂಡು ನಾವು ಮತ್ತೆ ದರ್ಶನಕ್ಕೆ ಮೇಲಕ್ಕೆ ಹೋಗಬೇಕಾಗುತ್ತೆ. ಇಲ್ಲಿ ಮೈಕಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ, ನದಿ ಒಳಗಡೆ ಹೋಗಬೇಡಿ ಮತ್ತು ನೀವೆಲ್ಲ ವಸ್ತುಗಳನ್ನು ಹುಷಾರಾಗಿ ಇಟ್ಕೊಳ್ಳಿ, ಕಳ್ಳರಿರ್ತಾರೆ ಅಂತ. ನೀವು ಹುಷಾರಾಗಿ ಸ್ನಾನ ಮಾಡಿಕೊಂಡು ಬರಬೇಕಾಗುತ್ತೆ ಫ್ರೆಂಡ್ಸ್.
భక్తులకు సూచనలు. నదీ స్నానము ఆచరించు భక్తులు షాంపూలు, సబ్బులు వాడరాదు. షాంపూలు, సబ్బులు అమ్మిన వారిపై కఠిన చర్యలు తీసుకొనబడును. ఆడవారు బట్టలు మార్చుకొనుటకు ఫ్రీ డ్రెస్సింగ్ రూమ్స్ ఏర్పాటు చేసి టాయిలెట్ పోయరాదు. టాయిలెట్లకు ప్రత్యేకంగా టాయిలెట్స్ ఉన్నవి, అవి ఉపయోగించుకొనవలెను. నదీ ప్రవాహ మీ విలువైన వస్తువులు జాగ్రత్త పరుచుకొనవలెను. స్నానము అయిన వెంటనే బయటకు వెళ్ళి వేరే భక్తులు స్నానమాచరించుటకు అవకాశము ఇవ్వవలెను. ఈ సూచనలన్నింటినీ తప్పక పాటించి మాతో సహకరించవలసినదిగా కోరుతున్నాము.
ನಮಗೆ ಟೋಟಲ್ ಮೂರು ದಾರಿ ಇರುತ್ತೆ. ಕೆಳಗಡೆ ಮೆಟ್ಟಿಲು ಇರುತ್ತೆ, ಮೆಟ್ಟಿಲು ಹತ್ಕೊಂಡು ಬರ್ಬೋದು. ಮತ್ತು ಪಕ್ಕದಲ್ಲೇ ಅಲ್ಲೇ ಲಿಫ್ಟ್ ಇರುತ್ತೆ, ದೊಡ್ಡವ್ರಿಗೆ ವಯಸ್ಸಾದವ್ರಿಗೆ ಲಿಫ್ಟು ಸಹ ಇರುತ್ತೆ, ಅದರಲ್ಲೂ ಸಹ ಬರ್ಬೋದು, ಇಲ್ಲ ಮೆಟ್ಟಿಲು ಹತ್ಕೊಂಡು ಸಹ ಬರ್ಬೋದು. ಮತ್ತು ಸ್ವಲ್ಪ ಇನ್ನು ಈ ಕಡೆ ನಾವು ಇವಾಗ ಸ್ನಾನ ಮಾಡ್ತೀವಲ್ಲ, ಆ ಕಡೆ ಸ್ವಲ್ಪ ಮುಂದುಗಡೆ ಹೋದರೆ ರೈಟ್ ಸೈಡಲ್ಲಿ ಬೈಕ್ ಫ್ರೀ ಬಸ್ಗಳೆಲ್ಲ ಬರ್ತೈತೆ, ಫ್ರೀ ಬಸ್ ಹತ್ಕೊಂಡು ಬರ್ಬೋದು. ನೋಡಿ ಓಂಕಾರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಕೆಳಗಡೆಯಿಂದ ಇನ್ನೂ.
ಕೆಳಗಡೆಯಿಂದ ನೋಡಿದ್ರೆ ಇನ್ನೂ ಚಮ್ಮ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೈಟ್ ನೈಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ಮೊಬೈಲೆಲ್ಲ ಇಲ್ಲೇ ಇಡಬೇಕಾಗುತ್ತೆ. ನಾವು ಹೋದಾಗೆಲ್ಲ ಮೊಬೈಲೆಲ್ಲ ಇಲ್ಲೇ ಇಟ್ಟಿದ್ವಿ. ಒಳಗಡೆಗೆ not allowed mobile. ಬೆಟ್ಟದ ಮೇಲೆ ಇರೋದ್ರಿಂದ ವಿಜಯವಾಡ ನಗರದ ಸಂಪೂರ್ಣ ನೋಟ ಕಾಣಿಸುತ್ತದೆ. ನವರಾತ್ರಿ ಸಮಯದಲ್ಲಿ ವಿಶೇಷ ಅಲಂಕಾರಗಳು ಮತ್ತು ಪೂಜೆಗಳು ನಡೆಯುತ್ತವೆ. ನೋಡಿ ಎಷ್ಟು ಚೆನ್ನಾಗಿದೆ ಸಿಟಿ. ಇನ್ನು ರಾತ್ರಿ ಹೊತ್ತು ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಕೃಷ್ಣ ರಿವರು ಫುಲ್ ಕ್ಲೀನಾಗಿ ಕಾಣಿಸುತ್ತೆ. ವಿಜಯವಾಡ ಕನಕದುರ್ಗಮ್ಮ ದೇವಿಯ ನವರಾತ್ರಿ ಉತ್ಸವ ದೇಶಾದ್ಯಂತ ಪ್ರಸಿದ್ಧಿ. ನೋಡಿ ಅಲ್ಲಿ ಕೃಷ್ಣ ರಿವರು. ಪ್ರತಿದಿನ ದೇವಿ ವಿಭಿನ್ನ ಪುರಗಳಲ್ಲಿ ದರ್ಶನ ನೀಡ್ತಾಳೆ. ಬಾಲತ್ರಿಪುರ ಸುಂದರಿ, ಚಾಮುಂಡೇಶ್ವರಿ, ಮಹಾಲಕ್ಷ್ಮಿ, ಅನ್ನಪೂರ್ಣ ಮುಂತಾದ ರೂಪಗಳು. ನೋಡಿ ಫ್ರೆಂಡ್ಸ್, ಇದೇ ಥರ ಸ್ವಲ್ಪ ಕೆಳಗಡೆ ಹೋದರೆ ಅಲ್ಲಿ ನಮ್ಮ ಬಸ್ಸು ಇಳಿಯೋದು, ಬಸ್ ಹತ್ತೋದು ಮೇಲ್ಗಡೆ. ಹ್ಞೂ ನೋಡಿ ಎಲ್ಲಿ ಬರ್ತದೆ ಬಸ್ಸು, ಅದೇ ಫ್ರೀ ಬಸ್. ಕೆಳಗಡೆಯಿಂದ ಮೇಲೆಗೆ, ಮೇಲ್ಗಡೆಯಿಂದ ಕೆಳಗಡೆ. ನೋಡಿ ಫ್ರೀ ಬಸ್ ಇದು. ಇದೆಲ್ಲ ಬೆಟ್ಟದ ಮೇಲೆಲ್ಲ ಇವು ಎಷ್ಟು ಚೆನ್ನಾಗಿದೆ ನೋಡಿ. ಇದು ದೇವಸ್ಥಾನ ಒಳಗಡೆ, ಇದು ನಾವು ತೆಗೆದಿದ್ದಲ್ಲ, ಬೇರೆ ಸೋರ್ಸಿಂದ ತಗೊಂಡಿದ್ದು. ನೋಡಿ ಗೋಪುರ ಎಷ್ಟು ಚೆನ್ನಾಗಿದೆ. ಇದು ನನ್ನ ಫೋಟೋ. ಇದು ಇದೆಲ್ಲ ಬೇರೆ ಕಡೆ ಸೋರ್ಸಿಂದ ತಗೊಂಡಿರೋದು. ಒಳಗಡೆ ಫೋನ್ ಅಲೋ ಇಲ್ಲ ಅಂತ ನಾವು ಬೇರೆಯಿಂದ ಸೋರ್ಸಿಂದ ತಗೊಂಡಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ನೋಡಿ ಫುಲ್ ಕೆಳಗಡೆ, ಇದು ಫುಲ್ ಕೆಳಗಡೆ ಅಂದರೆ ಇಲ್ಲಿ ಇಲ್ಲಿ ಲೆಫ್ಟ್ ಇರ್ ಲಿಫ್ಟ್ ಇರೋದು. ಇಲ್ಲಿ ಲಿಫ್ಟು, ಪ್ರಸಾದ ಮತ್ತು ಮೆಟ್ಟಿಲುಗಳು ಎಲ್ಲ ಅಲ್ಲಿ ಒಳಗಡೆ. ಅಲ್ಲಿ ನೋಡಿ ಅಲ್ಲಿ ಒಳಗಡೆ ಎಲ್ಲ ಅಲ್ಲೇ ಇರುತ್ತೆ. ಅಲ್ಲಿ ಮೊಬೈಲ್ ಫೋನು ಎಲ್ಲ ಕೆಳಗಡೆ, ಈ ಕಡೆಯಿಂದ ಹೋದರೆ ಅಲ್ಲಿ ಕೆಳಗಡೆ ಮೊಬೈಲ್ ಫೋನೆಲ್ಲ ಅಲ್ಲೇ ಇಡಬೇಕಾಗುತ್ತೆ. ನೋಡಿ ಇದೆಲ್ಲ ನಮ್ಮ ಜಾತ್ರೆಯಲ್ಲಿ, ಮಾಮೂಲಿ ಜಾತ್ರೆಯಲ್ಲಿ ಎಲ್ಲ ಸಿಗುತ್ತಲ್ಲ, ಫೋಟೋಸು ಅದು ಇದು ಎಲ್ಲ ಅಲ್ಲೇ ಸಿಗುತ್ತೆ. ನಮಗೇನು ಬೇಕೆಲ್ಲ ಇದೆ ಇಲ್ಲಿ ಸಿಗುತ್ತೆ. ನೋಡಿ ಇದು ಕೆಳಗಡೆ ವಯಸ್ಸಾದವ್ರಿಗೆಲ್ಲ ಒಳಗಡೆ ಸ್ವಲ್ಪ ಮುಂದ್ಗಡೆ ಒಳಗಡೆ ಹೋದರೆ ಅಲ್ಲಿ ರೈಟ್ ಸೈಡಲ್ಲಿ ಲಿಫ್ಟ್ ಇರುತ್ತೆ. ಪ್ರಸಾದ ಕೌಂಟ್ರುಗಳೆಲ್ಲ ಅಲ್ಲೇ ಇರುತ್ತೆ. ಲಡ್ಡು ಎಲ್ಲ ಸಿಗುತ್ತೆ. ಇದು ಕೊನೆಯಲ್ಲಿ ನಾವು ಯಾವುದೇ ಕೊನೆಯಲ್ಲಿ ಲಾಸ್ಟಲ್ಲಿ ಪ್ರಸಾದ ಏನು ಮರೆತು ಬಂದರೆ ಇಲ್ಲಿ ಕೊನೆಯಲ್ಲಿ ಇರುತ್ತೆ ಕೌಂಟ್ರು. ಈ ಕೌಂಟ್ರಲ್ಲಿ ನಾವು ತಗೋಬಹುದು ಪ್ರಸಾದ. ಪ್ರಸಾದ ಎಲ್ಲ ಸಿಗುತ್ತೆ ಇದರಲ್ಲಿ. ನೋಡಿ ಇದು ಕೌಂಟ್ರು, ಪ್ರಸಾದಂ ಕೌಂಟ್ರ್ ಅಂತಿದೆ ನೋಡಿ. ಲಾಸ್ಟ್ ಲಾಸ್ಟಲ್ಲಿ ಇದು.